ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಇಷ್ಟದ ದೇವರು ಯಾರು ಎಂದು ಕಾಮೆಂಟ್ ಅನ್ನು ಮಾಡಿ. ವೀಕ್ಷಕರೇ, ಮುಂದಿನ ಶತಮಾನದ ಕನಸು ಕಾಣುವ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡುವ, ಬುದ್ಧಿವಂತಿಕೆಯಲ್ಲಿ ಸದಾ ಒಂದು ಹೆಜ್ಜೆ ಮುಂದಿರುವ ವಿಶಿಷ್ಟ ವ್ಯಕ್ತಿತ್ವದ ಕುಂಭರಾಶಿಯ ಆತ್ಮೀಯರೇ, ನಿಮಗೆ ನವೆಂಬರ್ 2025ರ ಮಾಸ ಭವಿಷ್ಯಕ್ಕೆ ಸುಸ್ವಾಗತ. ಈ ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ವಿಜ್ಞಾನ ಮತ್ತು ಆಧ್ಯಾತ್ಮದ ರೋಚಕ ಪ್ರಯೋಗ ಆಗಲಿದೆ. ನಿಮ್ಮ ರಾಶ್ಯಾಧಿಪತಿ ಶನಿದೇವನು ತನ್ನದೇ ಮನೆಯಲ್ಲಿ ಸ್ಥಿರನಾಗಿದ್ದು ಕರ್ಮದ ಫಲವನ್ನು ನಿಖರವಾಗಿ ನೀಡಲು ಕಾಯುತ್ತಿದ್ದಾನೆ. ಒಂದೆಡೆ ದೇವಗುರು ಬೃಹಸ್ಪತಿಯು ನಿಮ್ಮ ಬುದ್ಧಿಮತ್ತೆಯ ಸ್ಥಾನದಲ್ಲಿ ಸ್ಥಿತನಾಗಿ ನಿಮಗೆ ಹೊಸ ಆವಿಷ್ಕಾರಗಳಿಗೆ ಪ್ರೇರಣೆ ನೀಡಿದರೆ, ಇನ್ನೊಂದೆಡೆ ಸೂರ್ಯನ ಸ್ಥಾನವು ನಿಮ್ಮ ಗೌರವ ಮತ್ತು ಅಧಿಕಾರದ ಸ್ಥಾನವನ್ನು ಪರೀಕ್ಷಿಸಲಿದೆ. ಈ ತಿಂಗಳು ನೀವು ಕೇವಲ ಹಣ ಮತ್ತು ಯಶಸ್ಸಿಗಾಗಿ ಓಡುವುದಿಲ್ಲ, ಬದಲಿಗೆ ನಿಮ್ಮ ಜೀವನದ ನಿಜವಾದ ಸಾಮಾಜಿಕ ಗುರಿ ಏನು ಎಂಬುದನ್ನು ಕಂಡುಕೊಳ್ಳುವ ಮಹತ್ತರ ಕಾಲವಿದು. ಈ ಗ್ರಹಗಳ ಸಂಯೋಗವು ನಿಮ್ಮನ್ನು ಎಲ್ಲಿಗೆ ಕೊಂಡೊಯ್ಯಲಿದೆ? ನಿಮ್ಮ ವೃತ್ತಿ ಜೀವನ, ಹಣಕಾಸು, ಪ್ರೀತಿ ಮತ್ತು ಆರೋಗ್ಯದಲ್ಲಿ ಯಾವ ಅದ್ಭುತ ಬದಲಾವಣೆಗಳು ನಡೆಯಲಿವೆ? ನಿಮ್ಮ ಪ್ರತಿಯೊಂದು ಪ್ರಶ್ನೆಗೂ ಉತ್ತರವನ್ನು ಹೊತ್ತು ತಂದಿದೆ ಈ ಸಂಪೂರ್ಣ ಮಾಸ ಭವಿಷ್ಯ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಈ ಅಮೂಲ್ಯ ಮಾಹಿತಿಯನ್ನು ತಿಳಿದುಕೊಳ್ಳಿ ಮತ್ತು ಜೈ ಶನಿದೇವ ಎಂದು ಕಾಮೆಂಟ್ ಮಾಡಿ. ಕುಂಭರಾಶಿಯ ಅಧಿಪತಿ ಶನಿ. ಶನಿ ಎಂದರೆ ನ್ಯಾಯ, ಕರ್ಮ ಮತ್ತು ದೀರ್ಘಕಾಲೀನ ಶಿಸ್ತು. ಈ ನವೆಂಬರ್ ತಿಂಗಳಲ್ಲಿ ಶನಿಯು ನಿಮ್ಮದೇ ರಾಶಿಯಲ್ಲಿದ್ದು ನಿಮ್ಮ ಶಕ್ತಿ ಮತ್ತು ಜವಾಬ್ದಾರಿಯನ್ನು ಹೆಚ್ಚಿಸಲಿದ್ದಾನೆ. ಗುರು ಗ್ರಹವು ನಿಮ್ಮ ನಾಲ್ಕನೇ ಸ್ಥಾನದಲ್ಲಿದ್ದು ಆಂತರಿಕ ಸಂತೋಷ, ಸ್ಥಿರತೆ ಮತ್ತು ಮನೆಯ ವಾತಾವರಣಕ್ಕೆ ಶುಭ ಫಲಗಳನ್ನು ನೀಡಲಿದ್ದಾನೆ. ಇದು ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸಿ ದೊಡ್ಡ ಗುರಿಗಳತ್ತ ಗಮನ ಹರಿಸಲು ನೆರವಾಗುತ್ತದೆ. ಗ್ರಹಗಳ ಸಂಚಾರವನ್ನು ಗಮನಿಸಿದಾಗ ಈ ತಿಂಗಳು ನಿಮ್ಮ ನೆಟ್ವರ್ಕಿಂಗ್, ಸಂಪರ್ಕ ಜಾಲ ಮತ್ತು ಸಾಮಾಜಿಕ ಸ್ಥಾನಮಾನದಲ್ಲಿ ಅನಿರೀಕ್ಷಿತ ಯಶಸ್ಸು ಕಾದಿದೆ. ಆದರೆ ಇದರ ಜೊತೆಗೆ ನಿಮ್ಮ ವೈಯಕ್ತಿಕ ಜೀವನ ಮತ್ತು ವೃತ್ತಿ ಜೀವನದ ನಡುವೆ ಸಮತೋಲನ ಕಾಯ್ದುಕೊಳ್ಳುವ ದೊಡ್ಡ ಸವಾಲು ಎದುರಾಗಲಿದೆ. ಮೊದಲಿಗೆ ನಿಮ್ಮ ವೃತ್ತಿ ಮತ್ತು ಕರ್ಮಕ್ಷೇತ್ರ ಹೇಗಿದೆ ಎಂದು ನೋಡೋಣ. ಕುಂಭರಾಶಿಯವರು ಸದಾಕಾಲ ವಿಭಿನ್ನವಾಗಿ ಯೋಚಿಸುವವರು. ಈ ತಿಂಗಳು ನಿಮ್ಮ ಸೃಜನಾತ್ಮಕತೆ ಮತ್ತು ತಾಂತ್ರಿಕ ಜ್ಞಾನಕ್ಕೆ ಅದ್ಭುತ ಮನ್ನಣೆ ಸಿಗಲಿದೆ. ನೀವು ಉದ್ಯೋಗದಲ್ಲಿದ್ದರೆ ಕಠಿಣವಾದ ಸಮಸ್ಯೆಗೆ ನಿಮ್ಮ ವಿಶಿಷ್ಟ ಪರಿಹಾರವೇ ನಿಮ್ಮನ್ನು ಮುಂಚೂಣಿಗೆ ತರುತ್ತದೆ. ಮೇಲಧಿಕಾರಿಗಳು ನಿಮ್ಮ ಹೊಸ ಕಲ್ಪನೆಗಳಿಗೆ ಬೆಂಬಲ ನೀಡುತ್ತಾರೆ. ತಂತ್ರಜ್ಞಾನ, ಎಂಜಿನಿಯರಿಂಗ್, ವೈಜ್ಞಾನಿಕ ಸಂಶೋಧನೆ ಅಥವಾ ಸಾಮಾಜಿಕ ಕಾರ್ಯಕರ್ತರಾಗಿರುವವರಿಗೆ ಈ ತಿಂಗಳು ಉತ್ತುಂಗಕ್ಕೇರುವ ಸಮಯ. ನೀವು ತಂಡದ ನಾಯಕರಾಗಿದ್ದರೆ ನಿಮ್ಮ ತಂಡವನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯುವಿರಿ. ಹಿಂದೆ ಮಾಡಿದ ಯಾವುದೇ ಉತ್ತಮ ಕರ್ಮದ ಫಲವಾಗಿ ನೀವು ಬಹುದಿನಗಳಿಂದ ಬಯಸಿದ್ದ ಪ್ರಮೋಷನ್, ಅಂದರೆ ಬಡ್ತಿ ಅಥವಾ ವರ್ಗಾವಣೆಯು ನಿಮ್ಮ ಇಷ್ಟದ ಸ್ಥಳಕ್ಕೆ ಆಗಬಹುದು. ವ್ಯಾಪಾರ ವ್ಯವಹಾರ ಮಾಡುವ ಕುಂಭರಾಶಿಯವರಿಗೆ ಇದು ಅತ್ಯುತ್ತಮ ತಿಂಗಳು.
ನಿಮ್ಮ ಸಂಪರ್ಕ ಜಾಲವನ್ನು ಬಳಸಿ ಹೊಸ ಹೂಡಿಕೆದಾರರನ್ನು ಅಥವಾ ಪಾಲುದಾರರನ್ನು ಪಡೆಯುವಿರಿ. ವಿದೇಶಿ ಕಂಪನಿಗಳೊಂದಿಗೆ ಒಪ್ಪಂದ ಮಾಡಿಕೊಳ್ಳಲು ಅಥವಾ ನಿಮ್ಮ ವ್ಯವಹಾರವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ವಿಸ್ತರಿಸಲು ಇದು ಸೂಕ್ತ ಸಮಯ. ನೆಟ್ವರ್ಕಿಂಗ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಿಮ್ಮ ವೃತ್ತಿ ಸಂಬಂಧಗಳನ್ನು ಬಲಪಡಿಸಿಕೊಳ್ಳಿ. ಹಣಕಾಸಿನ ವಿಚಾರದಲ್ಲಿ ಕುಂಭರಾಶಿಯವರು ಸಾಮಾನ್ಯವಾಗಿ ದೂರದೃಷ್ಟಿ ಹೊಂದಿರುತ್ತಾರೆ. ಈ ತಿಂಗಳು ಶನಿಯ ಪ್ರಭಾವದಿಂದ ಹಣಕಾಸಿನ ಸ್ಥಿರತೆ ಹೆಚ್ಚಾಗುತ್ತದೆ. ನಿಮ್ಮ ಆದಾಯದ ಮೂಲಗಳು ಗಟ್ಟಿಯಾಗುತ್ತವೆ. ಆದರೆ ಹಣವು ನಿಧಾನವಾಗಿ ಮತ್ತು ಶ್ರಮದ ನಂತರವೇ ಬರಲಿದೆ. ರಾಹುವಿನ ಪ್ರಭಾವದಿಂದ ಹಣ ಹೂಡಿಕೆಯ ವಿಷಯದಲ್ಲಿ ಸುಲಭದ ಲಾಭದ ಆಮಿಷಗಳು ಎದುರಾಗಬಹುದು. ಅವುಗಳ ಬಗ್ಗೆ ಎಚ್ಚರವಿರಲಿ. ರಿಯಲ್ ಎಸ್ಟೇಟ್ ಅಥವಾ ದೀರ್ಘಕಾಲೀನ ಯೋಜನೆಗಳಲ್ಲಿ ಹೂಡಿಕೆ ಮಾಡಲು ಇದು ಉತ್ತಮ ಸಮಯ. ನೀವು ಹಳೆಯ ಸಾಲಗಳನ್ನು ತೀರಿಸಲು ಅಥವಾ ದೊಡ್ಡ ಮೊತ್ತದ ಹಣವನ್ನು ಉಳಿಸಲು ಯೋಜಿಸಿದರೆ ಯಶಸ್ಸು ಖಚಿತ. ಆದರೆ ನಿಮ್ಮ ಸಾಮಾಜಿಕ ಕಾರ್ಯಗಳಿಗೆ ಅಥವಾ ಸ್ನೇಹಿತರಿಗಾಗಿ ಅತಿಯಾದ ಹಣ ಖರ್ಚು ಮಾಡುವುದನ್ನು ನಿಯಂತ್ರಿಸಿ. ಕುಟುಂಬ ಮತ್ತು ಸಂಬಂಧಗಳ ವಿಷಯದಲ್ಲಿ ಮಿಶ್ರ ಫಲಿತಾಂಶಗಳಿವೆ. ಗುರುವು ನಿಮ್ಮ ನಾಲ್ಕನೇ ಸ್ಥಾನದಲ್ಲಿರುವುದರಿಂದ ಮನೆಯಲ್ಲಿ ಶಾಂತಿಯ ವಾತಾವರಣವಿರುತ್ತದೆ ಮತ್ತು ನೀವು ಮನೆಗೆ ಹೊಸ ಸೌಕರ್ಯಗಳನ್ನು ತರಲು ಯೋಜಿಸಬಹುದು. ವಾಹನ ಅಥವಾ ಮನೆ ಖರೀದಿಸುವ ಯೋಗವಿದೆ. ಆದರೆ ಶನಿಯ ಪ್ರಭಾವದಿಂದ ಕುಟುಂಬದ ಹಿರಿಯ ಸದಸ್ಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಾಗಬಹುದು. ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಇರುತ್ತದೆ. ಆದರೆ ನಿಮ್ಮ ಗೊಂದಲಮಯ ಯೋಚನೆಗಳು ಮತ್ತು ಭಾವನೆಗಳನ್ನು ವ್ಯಕ್ತಪಡಿಸಿದ ಸ್ವಭಾವದಿಂದ ಸಂಗಾತಿಯಲ್ಲಿ ಸ್ವಲ್ಪ ಗೊಂದಲ ಉಂಟಾಗಬಹುದು. ಪ್ರೀತಿಯ ವಿಷಯದಲ್ಲಿ ನಿಮ್ಮ ಬುದ್ಧಿವಂತಿಕೆ ಮತ್ತು ಅನನ್ಯ ದೃಷ್ಟಿಕೋನವು ಆಕರ್ಷಕವಾಗಿರುತ್ತದೆ. ಒಂಟಿಯಾಗಿರುವವರಿಗೆ ನಿಮ್ಮಂತೆಯೇ ಆಳವಾಗಿ ಯೋಚಿಸುವ, ಬೌದ್ಧಿಕ ಮಟ್ಟದಲ್ಲಿ ಹೊಂದಿಕೆಯಾಗುವ ಸಂಗಾತಿಯ ಭೇಟಿಯಾಗುವ ಸಾಧ್ಯತೆ ಇದೆ. ಆದರೆ ನೀವು ಭಾವನಾತ್ಮಕವಾಗಿ ಕಮಿಟ್ಮೆಂಟ್ಗೆ ಬದ್ಧತೆಗೆ ಹೆದರುವುದರಿಂದ ಸಂಬಂಧವನ್ನು ಮುಂದಕ್ಕೆ ಕೊಂಡೊಯ್ಯುವಾಗ ತಾಳ್ಮೆ ಮತ್ತು ಪ್ರಾಮಾಣಿಕತೆ ಇರಲಿ. ಆರೋಗ್ಯದ ದೃಷ್ಟಿಯಿಂದ ಶನಿಯ ಆಧಿಪತ್ಯದ ಕಾರಣದಿಂದ ನಿಮ್ಮ ಮೂಳೆಗಳು, ಮೊಣಕಾಲುಗಳು ಮತ್ತು ರಕ್ತ ಪರಿಚಲನೆಯ ಬಗ್ಗೆ ಹೆಚ್ಚು ಗಮನ ನೀಡಬೇಕು. ಅತಿಯಾದ ಮಾನಸಿಕ ಒತ್ತಡವು ನಿದ್ರಾಹೀನತೆ ಅಥವಾ ಕಾಲು ನೋವಿಗೆ ಕಾರಣವಾಗಬಹುದು. ಯೋಗ ಮತ್ತು ನಿಯಮಿತ ವ್ಯಾಯಾಮವನ್ನು ನಿಮ್ಮ ಜೀವನದ ಭಾಗವಾಗಿಸಿ. ನಿಮ್ಮ ವಿಶೇಷ ಆರೋಗ್ಯ ರಹಸ್ಯವೆಂದರೆ ವಾತಾವರಣದ ಬದಲಾವಣೆಗಳನ್ನು ದೇಹವು ಬೇಗ ಸ್ವೀಕರಿಸುವುದಿಲ್ಲ. ಆದ್ದರಿಂದ ಶುದ್ಧ ಗಾಳಿ ಮತ್ತು ಪ್ರಕೃತಿಯ ನಡುವೆ ಹೆಚ್ಚು ಸಮಯ ಕಳೆಯುವುದು ನಿಮಗೆ ಅತ್ಯಗತ್ಯ. ಈ ತಿಂಗಳ ನಿಮ್ಮ ಅಗ್ನಿ ಪರೀಕ್ಷೆ ಮತ್ತು ಪ್ರಮುಖ ಸವಾಲುಗಳು ಇಲ್ಲಿವೆ. ದಯವಿಟ್ಟು ಗಮನವಿಟ್ಟು ಕೇಳಿ. ಶನಿಗ್ರಹವು ನಿಮ್ಮನ್ನು ನಿಧಾನವಾಗಿ ಮತ್ತು ಸ್ಥಿರವಾಗಿ ಗುರಿಯತ್ತ ಕೊಂಡೊಯ್ಯಲು ಪ್ರಯತ್ನಿಸುತ್ತಿದ್ದರೆ, ರಾಹು ಮತ್ತು ಸೂರ್ಯನ ಸಂಯೋಗವು ನಿಮ್ಮನ್ನು ಪ್ರಚೋದಿಸುತ್ತದೆ. ನಿಮ್ಮ ಅಹಂಕಾರ ಮತ್ತು ಅತಿಯಾದ ಸ್ವಾತಂತ್ರ್ಯದ ಬಯಕೆ ನಿಮ್ಮ ದೊಡ್ಡ ದೌರ್ಬಲ್ಯವಾಗಬಹುದು. ನಿಮ್ಮ ವೈಯಕ್ತಿಕ ಮತ್ತು ವೃತ್ತಿಜೀವನದ ನಡುವಿನ ಗೆರೆಯನ್ನು ಈ ತಿಂಗಳು ನೀವು ಸರಿಯಾಗಿ ನಿರ್ಧರಿಸಬೇಕು. ಕೆಲಸದಲ್ಲಿ ಅಥವಾ ಸಾರ್ವಜನಿಕವಾಗಿ ನಿಮ್ಮ ಅಭಿಪ್ರಾಯವನ್ನು ಹೇಳುವಾಗ ನಿಮ್ಮ ನೇರ ಮಾತುಗಾರಿಕೆ ಯಾರ ಹೃದಯಕ್ಕೂ ನೋವಾಗದಂತೆ ನೋಡಿಕೊಳ್ಳಿ. ಶನಿಯು ಕರ್ಮದ ಫಲವನ್ನು ತಕ್ಷಣವೇ ನೀಡಬಹುದು. ಆದ್ದರಿಂದ ಯಾವುದೇ ಅಕ್ರಮ ಅಥವಾ ಅನೈತಿಕ ಕೆಲಸಗಳಲ್ಲಿ ತೊಡಗದಿರಿ. ಕಾನೂನಾತ್ಮಕ ವಿಷಯಗಳಲ್ಲಿ ಯಾವುದೇ ನಿರ್ಲಕ್ಷ್ಯ ಬೇಡ.
ಸವಾಲುಗಳನ್ನು ಎದುರಿಸಲು ಈ ಸರಳ ಪರಿಹಾರಗಳನ್ನು ಪಾಲಿಸಿ. 1. ಶನಿ ಆರಾಧನೆ. ಪ್ರತಿದಿನ ಶನಿ ಚಾಲೀಸಾವನ್ನು ಪಠಿಸುವುದು ಅಥವಾ ಓಂ ಶಂ ಶನೈಶ್ಚರಾಯ ನಮಃ ಮಂತ್ರವನ್ನು 108 ಬಾರಿ ಜಪಿಸುವುದು ನಿಮ್ಮ ಮಾರ್ಗವನ್ನು ಸುಗಮಗೊಳಿಸುತ್ತದೆ. 2. ಗುರುಕೃಪೆಗಾಗಿ, ಜ್ಞಾನ ಮತ್ತು ಸ್ಥಿರತೆಗಾಗಿ ಗುರುವಾರ ವೃದ್ಧರಿಗೆ ಅಥವಾ ಶಿಕ್ಷಕರಿಗೆ ಹಳದಿ ಸಿಹಿ ತಿಂಡಿಗಳನ್ನು ನೀಡಿ ಗೌರವಿಸಿ. 3. ಅದೃಷ್ಟದ ಬಣ್ಣಗಳು. ಈ ತಿಂಗಳು ನೀಲಿ, ಕಪ್ಪು ಮತ್ತು ನೇರಳೆ ಬಣ್ಣಗಳು ನಿಮಗೆ ಶುಭ. ಈ ಬಣ್ಣಗಳನ್ನು ವಸ್ತ್ರಗಳಲ್ಲಿ ಅಥವಾ ನಿಮ್ಮ ಸುತ್ತಮುತ್ತ ಬಳಸುವುದರಿಂದ ಧನಾತ್ಮಕ ಶಕ್ತಿ ಲಭಿಸುತ್ತದೆ. 4. ಆಧ್ಯಾತ್ಮಿಕ ಬೆಳವಣಿಗೆ. ಸಮಾಜದ ಒಳಿತಿಗಾಗಿ ಸಣ್ಣ ಪ್ರಮಾಣದ ಕಾರ್ಯಗಳನ್ನು ಮಾಡಿ. ಅನಾಥಾಶ್ರಮ ಅಥವಾ ವೃದ್ಧಾಶ್ರಮಗಳಿಗೆ ಭೇಟಿ ನೀಡಿ ಸಹಾಯ ಮಾಡುವುದರಿಂದ ಶನಿಯ ಆಶೀರ್ವಾದ ಹೆಚ್ಚುತ್ತದೆ. ಹಾಗಾದರೆ ಕುಂಭರಾಶಿಯವರೇ, ನವೆಂಬರ್ ತಿಂಗಳು ನಿಮ್ಮ ತತ್ವಗಳನ್ನು ಪರೀಕ್ಷಿಸುವ ಮತ್ತು ನಿಮ್ಮ ಮಹತ್ವಾಕಾಂಕ್ಷೆಗಳಿಗೆ ಹೊಸ ದಿಕ್ಕು ನೀಡುವ ತಿಂಗಳು. ನಿಮ್ಮ ಬುದ್ಧಿವಂತಿಕೆ ಮತ್ತು ಮಾನವೀಯ ದೃಷ್ಟಿಕೋನವನ್ನು ಸಮತೋಲನಗೊಳಿಸಿ. ನಿಮ್ಮ ಕರ್ಮದ ದಾರಿಯಲ್ಲಿ ಪ್ರಾಮಾಣಿಕವಾಗಿ ಮುಂದುವರಿದರೆ ಶನಿದೇವನು ನಿಮಗೆ ಸ್ಥಿರ ಯಶಸ್ಸು ಮತ್ತು ಶಾಂತಿಯನ್ನು ನೀಡುತ್ತಾನೆ. ನಿಮ್ಮ ಜೀವನದ ವಿಶಿಷ್ಟ ಪ್ರಯೋಗದಲ್ಲಿ ನೀವು ಖಂಡಿತ ಯಶಸ್ವಿಯಾಗುವಿರಿ. ಸರ್ವೇ ಜನ ಸುಖಿನೋ ಭವಂತು. ಈ ರೀತಿಯ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಕುಂಭರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
ಎಲ್ಲರಿಗೂ ಸಹ ಶುಭವಾಗಲಿ.